ಕೂತ್ಕೊಂಡು ಮಾತಾಡೋದು, ನಿಂತ್ಕೊಂಡೇ ಮಾತಾಡಿದ್ರೆ ಜಸ್ಟ್ ಕ್ಯಾಶುವಲ್ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಆಯ್ತು.
ಗಹನವಾದ ವಿಚಾರ ಆಗಿದ್ರೆ ಕೂತ್ ಮಾತಾಡಿರೋರು.
ಆನ್ಲೆ.
ಶಿಡ್ಲಘಟ್ಟದಲ್ಲೂ ಕೂಡ ಆ ಕುಡಿ ರಾಜಕಾರಣಿಯ ಮಾತಿಗೆ ಈಗ ಪೌರಾಯುಕ್ತರೇ ನಿಜಕ್ಕೂ ಅಳಲು ತೋಡ್ಕೊತಾ ಇದ್ದಾರೆ.
ಕೊರ್ಲೆ ಅಣ್ಣನಕ್ಲಿಗೆ, ಅಕ್ಕಗ್ಲ ಅಣ್ಣಗ್ಲ.
ಅಜ್ಜಾಗ್ಲ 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 ಕಾರ್ ಚಾಮಿ ಬರ್ಲಿ, ಅಡ್ಡ ಬರ್ಲಿ, ಕಾರ್ಗೆ ಕಾರ್ಗೆ ಕಾರ್ಗೆ.
ಬಾ ಬಾ ಬಾ, ಒಳಗಡೆ ಬಾ. ಹ್ಞೂ, ಬಾ ಇಲ್ಲ ಬಾ.
ಹಾಯ್ ಹಲೋ ನಮಸ್ತೆ, welcome back to Vidya vlog. ಇಲ್ಲಿ ಎಳ್ಳು ಬೆಲ್ಲ ನೋಡ್ತಾ ಇದ್ರೆ ಸಂಕ್ರಾಂತಿ ಹಬ್ಬ ಸ್ಪೆಷಲ್ ಅಂತ ಗೊತ್ತೇ ಆಗುತ್ತೆ. ನಾನಿವತ್ತು ನಮ್ಮ ಅಮ್ಮನ ಮನೇಲಿರೋದ್ರಿಂದ ಇಲ್ಲೇ ಹಬ್ಬನ ಆಚರಿಸ್ತಾ ಇದ್ದೀವಿ. ನಾನಂತೂ ಹಬ್ಬಕ್ಕೋಸ್ಕರ ಮೊದಲನೇ ಸಲ ಎಳ್ಳು ಬೆಲ್ಲನ ಮಾಡಿದೆ. ಇನ್ನು ನಮ್ಮ ಹಾಸನ್ ಕಡೆ ಮಾಡೋ ಫಲ ಎರಿಯೋ ಶಾಸ್ತ್ರನೂ ಮಾಡೋಣ ಅಂತ ಹೇಳಿ ಎಲ್ಲಾನು ರೆಡಿ ಮಾಡ್ಕೊಂಡೆ. ಒಂದರಿಂದ ಹತ್ತು ವರ್ಷದೊಳಗಿರೋ ಮಕ್ಕಳನ್ನ ಕೂರಿಸ್ಬಿಟ್ಟು ಈ ಫಲ ಎರಿಯೋ ಶಾಸ್ತ್ರನ ಮಾಡ್ತಾರೆ. ಮೊದ್ಲಿಗೆ ಒಂದ್ ಮೂರ್ ತರದ ಹಣ್ಣುಗಳನ್ನ ಸಪ್ರೇಟ್ ಆಗಿ ಎತ್ತಿಟ್ಕೊಂಡು ಜೋಡಿಸ್ಕೋಬೇಕು. ಅದಾದ್ಮೇಲೆ ಅಲ್ಲಿ ಎತ್ತಿಟ್ಕೊಂಡಿರೋ ಎಲ್ಲಾ ವಸ್ತುಗಳನ್ನ ಮಕ್ಕಳಿಗೆ ಮುಟ್ಸಿ ನಮಸ್ಕಾರ ಮಾಡಿಸ್ಬೇಕು. ಇನ್ನು ಇವೆಲ್ಲ ಆದ್ಮೇಲೆ ಮಕ್ಕಳು ದೃಷ್ಟಿ ನಿವಾರಣೆಗೋಸ್ಕರ ಆರತಿನ ಬೆಳಗ್ಬೇಕು. ಅದು ಕೆಂಪಾರ್ತಿನೇ ಆಗಿರ್ಬೇಕು. ಆರತಿ ಎಲ್ಲ ಬೆಳಗಿದಾದ್ಮೇಲೆ ಅವ್ರ ದೃಷ್ಟಿನೆಲ್ಲ ನಿವಳಿಸಿ ಆದ್ಮೇಲೆ ಇನ್ನು ಹೆಣ್ಮಕ್ಳಾಗಿದ್ರೆ ಅವರಿಗೆ ಅರಶಿನ ಕುಂಕುಮನ ಹಚ್ಬೇಕು. ಅದೇ ಗಂಡ್ಮಕ್ಳಾದ್ರೆ ಅವರಿಗೆ ಕುಂಕುಮನ ಹಚ್ಬೇಕು. ಈ ಸಂಕ್ರಾಂತಿ ಹಬ್ಬದಲ್ಲಿ ಹೆಣ್ಮಕ್ಳನ್ನ ಚೆನ್ನಾಗಿ ರೆಡಿ ಮಾಡಿ ಕೂರ್ಸೋದೇ ಒಂಥರ ಖುಷಿ. ಹಬ್ಬ ಫುಲ್ಫಿಲ್ ಅಂತ ಆಗ್ಬೇಕಾದ್ರೆ ಈ ತರ ಆಚರಣೆಗಳು ಇದ್ದೇ ಇರಬೇಕು. ಇಲ್ಲೂ ಅಷ್ಟೇ, ನಮ್ಮ ಅಣ್ಣನ ಮಗಳನ್ನ ಕೂರಿಸ್ಬಿಟ್ಟು ಅವಳಿಗೆ ಅರಶಿನ ಕುಂಕುಮ ಎಲ್ಲ ಹಾಕಿ ಆಮೇಲೆ ಹೂವೆಲ್ಲ ಮುಡ್ಸಿ ಈ ಥರ ಫಲ ಎರಿಯೋ ಶಾಸ್ತ್ರನ ಮಾಡ್ತಾ ಇದ್ದೀನಿ. ನಾನಂತೂ ಇದನ್ನ ಮೊದಲನೇ ಬಾರಿ ಮಾಡ್ತಿರೋದ್ರಿಂದ ಎಲ್ಲರ ಹತ್ರ ಕೇಳ್ಕೊಂಡು ಈ ಸಲ ಫಸ್ಟಿಗೆ ನನ್ನ ಮಗಳಿಗೆ ಮಾಡ್ತಾ ಇದ್ದೀನಿ. ನಮಗಂತೂ ಮಕ್ಕಳಾದ್ಮೇಲೆ ಅವ್ರ ಆರೋಗ್ಯ ಅವ್ರ ಆಯಸ್ಸಿಗಿಂತ ಹೆಚ್ಚಿಗೆ ನಮಗೆ ಯಾವುದೂ ಇಲ್ಲ. ಈ ಥರ ಫಲ ಎರಿಯೋ ಶಾಸ್ತ್ರ ಮಾಡೋದ್ರಿಂದ ಮಕ್ಕಳಿಗೆ ಆರೋಗ್ಯ ಆಯಸ್ಸು ಎಲ್ಲ ಚೆನ್ನಾಗಿ ಇರುತ್ತೆ ಅಂತ ಒಂದು ನಂಬಿಕೆ. ಇನ್ನು ಅವರು ಜಾಸ್ತಿ ಚೇಷ್ಟೆ ಎಲ್ಲ ಮಾಡ್ತಾ ಇರ್ತಾರಲ್ಲ, ಸೊ ಇದರಿಂದ ಸ್ವಲ್ಪ ಅವ್ರದ್ದು ಚೇಷ್ಟೆ ಎಲ್ಲ ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆನೂ ಇದೆ. ಏನೇ ಆದ್ರೂ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ನಾವು ಏನು ಮಾಡೋಕ್ಕೂ ಸಿದ್ಧವಾಗಿರ್ತೀವಿ. ಇಲ್ಲಿ ನನ್ನ ಮಗಳು ಹಾಸನಕ್ಕೆ ಅವರಪ್ಪನ ಮನೆಗೆ ಹೋಗಿರೋದ್ರಿಂದ ನಾನಿಲ್ಲಿ ಇವರಿಬ್ಬರಿಗೆ ಶಾಸ್ತ್ರನ ಮಾಡ್ತಾ ಇದ್ದೀನಿ. ಇನ್ನು ಹಾಸನಲ್ಲಿ ಅವಳಿಗೂ ಅವಳ ದೊಡ್ಡಮ್ಮ ಶಾಸ್ತ್ರ ಮಾಡ್ತಾರೆ. ಇನ್ನು ನನ್ನ ಪುಟಾಣಿಗೆ ಇನ್ನು ಒಂದು ವರ್ಷ ಆಗದಿರೋ ಕಾರಣ ನಾನು ಅವಳಿಗೆ ಕೆಂಪಾರ್ತಿನ ಮಾಡಿ ಹಾಗೆ ಆಶೀರ್ವಾದನ ಮಾಡಿದೆ. ಇಲ್ಲಿ ಫಲ ಎಲ್ಲ ಎರ್ದಾದ್ಮೇಲೆ ಮಕ್ಕಳಿಗೆ ಅಲ್ಲಿ ಬಿದ್ದಿರೋದನ್ನ ಅವು ಏನಾದರೂ ಹೆಕ್ಕಿ ತಿನ್ನೋದಾದ್ರೆ ತಿನ್ಬೋದು, ಇಲ್ಲ ಅಂದರೆ ಉಳ್ದಿರೋದನ್ನ ಹಸುಗಳಿಗೆ ಇಲ್ಲಾಂದರೆ ಯಾವುದಾದ್ರೂ ಗಿಡಕ್ಕೆ ಹಾಕಬೇಕು. ಇದರಿಂದ ಅವ್ರಿಗಾಗಿರೋ ದೃಷ್ಟಿ ಆಗಲಿ ಏನೇ ಇರಲಿ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ. ಈ ಶಾಸ್ತ್ರಗಳೆಲ್ಲ ನಿಜವಾಗ್ಲೂ ಹೇಳಬೇಕು ಅಂತಾದರೆ ನಮ್ಮ ದಕ್ಷಿಣ ಕನ್ನಡದ ಕಡೆ ತುಂಬಾನೇ ಕಡಿಮೆ.
ಆದರೆ ಇದು ಹಾಸನ ಕಡೆ ತುಂಬಾ ಹೆಚ್ಚಾಗಿ ಮಾಡ್ತಾರೆ. ಕೆಲವು ಸಂಪ್ರದಾಯಗಳು ಎಲ್ಲಿ ಮಾಡಿದ್ರೂ ಬೇಜಾರು ಅನ್ಸಲ್ಲ, ಯಾಕಂದರೆ ಅದರಿಂದ ಮನಸ್ಸಿಗೆ ತುಂಬಾ ತೃಪ್ತಿ ಕೊಡುತ್ತೆ. ಆಗಿರ್ಬೇಕಾದ್ರೆ ನಾವು ಯಾರು ಏನು ಅನ್ಕೋತಾರೋ ಅಂತ ಹೇಳಿ ಶಾಸ್ತ್ರಗಳನ್ನು ಮಾಡಬಾರ್ದು. ನಮ್ಮ ಮನ್ಸಿಗೆ ಖುಷಿ ಕೊಟ್ಟರೆ ಅಷ್ಟೇ ಸಾಕು. ಇನ್ನು ಫಲ ಎಲ್ಲ ಎರ್ದಾದ್ಮೇಲೆ ಒಂದು ಮೂರು ಮನೆಗಾದ್ರೂ ಮಕ್ಕಳಿಗೆ ಎಳ್ಳು ಬೆಲ್ಲ ಹಂಚ್ ಬರೋಣ ಅಂತ ನನ್ನ ಸೊಸೆನ ಕರ್ಕೊಂಡು ನಾನು ಅತ್ತಿಗೆ ಹೊರಟ್ವಿ. ಹಾಗೆ ಅವಳನ್ನ ಕರ್ಕೊಂಡು ಕಬ್ಬು ಮತ್ತೆ ಎಳ್ಳು ಬೆಲ್ಲನ ಒಂದು ಮೂರು ಮನೆಗೆ ಕೊಟ್ಟು ಬಂದ್ವಿ. ನನ್ನ ಸೊಸೆಗಂತೂ ಇವೆಲ್ಲ ಹೊಸ್ತು ಆಗಿರೋದ್ರಿಂದ ಅವಳಿಗೆ ಒಂಥರ ಖುಷಿ ಆಗ್ತಾ ಇತ್ತು. ಹೋದಲ್ಲೆಲ್ಲ ದೊಡ್ಡವ್ರ ಕಾಲಿಗೆ ಬಿದ್ದು ಆಶೀರ್ವಾದನೂ ತಗೊಂಡ್ಲು. ಇನ್ನು ಹಾಸನಲ್ಲಿ ನನ್ನ ಮಗಳನ್ನ ಅವ್ರ ದೊಡ್ಡಮ್ಮ ನೀಟಾಗಿ ರೆಡಿ ಮಾಡಿಸಿ ಎಲ್ಲಾರ ಮನೆಗೂ ಎಳ್ಳು ಬೆಲ್ಲ ಹಂಚಕ್ಕೆ ಕರ್ಕೊಂಡು ಹೋಗಿದ್ರು. ಅವಳಿಗಂತೂ ಅವ್ರ ದೊಡ್ಡಮ್ಮ ಅಲಂಕಾರ ಮಾಡಿರೋದಕ್ಕೆ ಒಂಥರ ಖುಷಿ. ಆ ಜಡೆ ಎಲ್ಲ ಹಾಕೊಂಡು ಅದರಲ್ಲೇ ಆಕ್ಟಿವ್ ಆಗಿ ಎಲ್ಲಾರ ಮನೆಗೂ ಹೋಗಿ ಖುಷಿ ಖುಷಿಯಿಂದ ಎಳ್ಳು ಬೆಲ್ಲ ಹಂಚಿದ್ಲು. ನಮಗಂತೂ ನಮ್ಮ ಮಕ್ಕಳನ್ನ ಮುದ್ದು ದೇವತೆ ಥರ ನೋಡ್ತಾ ಇದ್ರೆ ಅದ್ರಲ್ಲಾಗೋ ಆನಂದನೇ ಬೇರೆ. ಇನ್ನು ನನ್ನ ಮಗಳಂತೂ ನನ್ನ ಮಾತು ಕೇಳೋದಕ್ಕಿಂತ ಹೆಚ್ಚು ಅವ್ರ ದೊಡ್ಡಮ್ಮನ ಮಾತು ತುಂಬಾನೇ ಚೆನ್ನಾಗಿ ಕೇಳ್ತಾಳೆ. ಇನ್ನು ಈ ಸಂಕ್ರಾಂತಿ ಹಬ್ಬ ಎಲ್ಲರ ಜೀವನದಲ್ಲಿ ಹೊಸ ಹುರುಪನ್ನ ತರಲಿ. Thank you.